Hello, ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. Welcome to my channel Awaken Tarot with Nikitha. ಇವತ್ತಿನ ರೀಡಿಂಗಿನ ಟಾಪಿಕ್ ಏನಂತಂದ್ರೆ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಾಯಿದ್ರು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಸೊ ಯಾರು ನಿಮ್ಮ ಬಗ್ಗೆ, ನೀವು ಯಾರ ಬಗ್ಗೆ ಭಾಳ ಯೋಚನೆ ಮಾಡ್ತಿದ್ರಿ? ಹ್ಞೂ ನಿಮಗೂ ಪದೇ ಪದೇ ಆ ವ್ಯಕ್ತಿ ನೆನಪದ ನೆನಪಾಗ್ತದಾರ ಹ್ಞೂ ಅಂಥ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೊಳ್ರಿ. ರೀಡಿಂಗ್ ನೋಡ್ತದೆ ಅಂತ ಯಾರ್ಯಾರು ಸೆಲೆಕ್ಟ್ ಮಾಡ್ಕೊಬೇಡ್ರಿ. ಸೊ ನಿಮಗೂ ಅವ್ರ ಬಗ್ಗೆ ನೆನಪಾಗ್ತಾರೆ, ಅವರು ನಿಮ್ಮ ತಲೆ ಒಳಗೂ ಅವ್ರ ಯೋಚನೆಗಳು ಬರ್ತಿರ್ಬೇಕು, ಅಂಥ ವ್ಯಕ್ತಿನ ಯೋಚನೆ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಿನಾನು ರೀಡಿಂಗ್ಸ್ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತಿಲ್ಲ, ಮಾಡ್ಕೊಳ್ರಿ. Awaken Tarot with Nikitha, Nikitha tarot reading, Nikitha tarot, tarot reading Kannada, Kannada tarot reading, tarot card reading Kannada, ಹ್ಞೂ ಇವೆಲ್ಲ ಹುಡುಕ್ತೀರಿ ನೀವು. ಥರ್ಡ್ ಪಾರ್ಟಿ ಸಿಚುವೇಶನ್ tarot ಅಥವಾ third party tarot, no contact tarot, love tarot, love reading, Kannada reading, relationship tarot ಎಲ್ಲನೂ ನಿಮಗಿಲ್ಲೇ ಸಿಗ್ತಾ ಐತೆ. You are in the right place. So ರೀಡಿಂಗನ್ನು start ಮಾಡೋಣ ಅಂತ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಇದು Collective tarot, ಓಕೆ. ಆಮೇಲೆ timeless, ನೀವು ಯಾವತ್ತಿನ ದಿನ ನೋಡ್ತೀರಿ ಅವತ್ತು ನಿಮ್ಗೆ ರೆಸೊನೇಟ್ ಆಗ್ತೈತಿ. ಸೊ ಓಪನ್ ಮಾಡಿದ ರೀಡಿಂಗ್ಸನ್ನು ನೋಡ್ರಿ ಅಂತ ಹೇಳ್ತಾ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಯಾವ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಿ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ನಿನ್ನೆ ರಾತ್ರಿ? ಓಕೆ, ನಿನ್ನೆ ರಾತ್ರಿ ಏನು ಯೋಚನೆ ಮಾಡ್ತಿದ್ರು ಪರ್ಟಿಕ್ಯುಲರ್ಲಿ ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. Sorrow, clinging to the past, participation. So ಯಾರ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಿ, ಸೊ ಅಂಥ ವ್ಯಕ್ತಿ ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರ? ಯಾಕೆ ಭಾಳ ಬೇಜಾರಾಗಿರಿ, ಭಾಳ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರಿ ಈ ರಿಲೇಷನ್ಶಿಪ್ ಬಗ್ಗೆ ಈಗ ಅನ್ನಿಸ್ತಾ ಐತೆ. ಅಥವಾ ಕೆಲವೊಂದಷ್ಟು ವಿಷಯಗಳನ್ನು ನೀವು ಭಾಳ ಕಂಟ್ರೋಲಾಗ ತೊಗೊಳಕ್ಕೆ, ಅಂದ್ರೆ ಅದನ್ನು ಸರಿ ಮಾಡ್ಕೊಳಕ್ಕೆ, ಕಂಟ್ರೋಲ್ ನಮ್ಮ ಕಂಟ್ರೋಲಾಗ ತೊಗೊಳ್ಬೇಕಂತೇವಲ್ಲ, ಅದನ್ನು ನಮ್ಗೆ ಹೆಂಗೆ ಬೇಕೋ ಹಂಗೆ ಇದನ್ನು ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದ್ದೀವಿ. ಹಾಗೆ ಕೆಲವೊಂದು ವಿಷಯಗಳನ್ನು ನೀವು ಆ ರೀತಿ ಮಾಡ್ಕೊಳಕತ್ತೀರಿ, ಟ್ರೈ ಮಾಡ್ತಿದ್ದೀರಿ ಅನಿಸ್ತೈತಿ. ಹಂಗಂದು ಅವ್ರನ್ನ ಕಂಟ್ರೋಲಾಗ ಇಟ್ಕೊತೇನೆ ರೀ, ನಾ ಹೇಳ್ದಂಗೆ ಅವ್ರು ಕೇಳ್ಬೇಕು ರೀ, ಹಂಗಲ್ಲ ಅದು. ಈ ರಿಲೇಷನ್ಶಿಪ್ ಒಳಗೆ ನೀವು ಕೈ ತಪ್ಪಿ ಏನಾದ್ರು ಹೋಗ್ತಿದ್ವು, ನಮಗೆ ಅವನ್ನ ಸರಿ ಮಾಡ್ಕೊಳಕ್ಕೆ ಆಗಕತ್ತಿಲ್ಲ ಅಂತ ನಮಗೆ ಗೊತ್ತಿರ್ತೈತಿ. ಬಟ್ ಅದನ್ನು ಎಷ್ಟೋ ನಾವು ಅದನ್ನು ಮತ್ತೆ ಸರಿ ಸರಿ ಹಿಂಗೆ ಮಾಡ್ಕೋಬೇಕು, ಇದನ್ನು ಹಿಂಗೆ ಇಟ್ಕೋಬೇಕು ಅಂತ ಒಂದು ಟ್ರೈ ಮಾಡ್ತೇವಲ್ಲ, ಅದಕ್ಕೆ ಸರಿ ಮಾಡ್ಕೊಳೋದ ಅಂತ ಅಳತೆ ಮೀರಿ ಅಥವಾ ನಮ್ಮ ಕೈ ಮೀರಿ ಹೋಗುವಂಥ ಪರಿಸ್ಥಿತಿ ಅಂತ ಹೇಳ್ಬೋದು ಇಲ್ಲೇ. ಸೊ ಹಂಗೆ ಓವರ್ ಥಿಂಕ್ ಮಾಡಿ ಮಾಡಿ ನೀವು ಭಾಳ ಬೇಜಾರಾಗಿರಿ ಅಂತ, ಅನ್ ಅನ್ನೆಸರಿಲಿ ಓವರ್ ಥಿಂಕ್ ಮಾಡ್ತಾಯಿದ್ದೀರಿ ಅಂತ ನಿಮ್ಮ ಅನ್ನಿಸ್ತಾ ಐತಿ ನಿನ್ನೆ ರಾತ್ರಿ ಅವ್ರಿಗೆ ನಿಮ್ಮ ಬಗ್ಗೆ. ಹ್ಞೂ ಸೊ ಈ ರಿಲೇಷನ್ಶಿಪ್ ಹೆಂಗೆ ಅನ್ನಿಸ್ತೈತೆ ಅಂದವರಿಗೆ ಒಂದು ಸ್ವಲ್ಪ ಬೇಜಾರಾಗ್ತೈತಿ ರಿಲೇಷನ್ಶಿಪ್ ಬಗ್ಗೆ. ಅಂದ್ರೆ ಭಾಳ ಹಳೆ ವಿಷಯಗಳೇ ಇಲ್ಲಿ ನಮ್ಗೆ ಪದೇ ಪದೇ ರಿಪೀಟ್ ಆಗ್ತದೆ ಅನ್ನೋ ರಿಲೇಷನ್ಶಿಪ್ ಒಳಗೆ, ಅಥವಾ ಹಳೆಯ ವಿಷಯಗಳು ಆಗಿ ಹೋಗಿದ್ದು, ಮನ್ಸಿಗೆ ನೋವಾಗಿದ್ವು, ಅದು ಬೇಜಾರಾಗಿದ್ವು, ಅವೇ ವಿಷಯಗಳನ್ನ ಹಿಡ್ಕೊಂಡು ನಾವಿಲ್ಲಿ ಮಾತಾಡಿ ಮಾತಾಡಿ ರಿಲೇಷನ್ಶಿಪ್ನ ಹಾಳು ಮಾಡ್ಕೊತದಂತ ಅವರು ಬೇಜಾರು ಮಾಡ್ಕೊತದಾರೆ. ಯಾಕಂದ್ರೆ ಈಗಿನ ಪರಿಸ್ಥಿತಿ ನೋಡ್ಕೊಂಡ್ರೆ ಅಥವಾ ಕೆಲವೊಂದು ಭಾಳ ವಿಷಯಗಳು ಇಲ್ಲೇ ಒಳ್ಳೆ ಆಗುವಂಥವು ಅದಾವ ಇಲ್ಲಿ. ನಿಮ್ಮಿಬ್ಬರ ನಡುವೆ ಏನು ಸಂಬಂಧ ಐತಲ್ಲ ಇದು ಅಲ್ಲಿ ಖುಷಿ ಪಡುವಂಥವು, ಅಂದ್ರೆ ನೆನೆಸ್ಕೊಂಡ್ರೆ ಅದನ್ನೊಂದು ಮುಖದ ಮೇಲೆ ಒಂದು ನಗು ಬರ್ತದಲ್ಲ, ಅಂಥದ್ದು ಭಾಳ ಇಲ್ಲೇ ನಡೆದಾವು. ಬಟ್ ಅದನ್ನೆಲ್ಲ ಬಿಟ್ಕೊಟ್ಟು ನೀವೂ ನೆಗೆಟಿವ್ ಆಗಿ ಯೋಚನೆ ಬ್ಯಾಡಾಗಿದ್ದ ವಿಷಯಗಳನ್ನ ನೆನಪು ಮಾಡ್ಕೊತೀರಿ. ಬೇಜಾರಾಗಿದ್ವು, ಅವ್ರು ಹಂಗಂದ್ರು, ನೀವು ಹಿಂಗೆ ಅಂದಿದ್ದಿ, ನಾ ಹಿಂಗೆ ಅಂದಿದ್ದೆ, ಹ್ಞೂ ಸೊ ಅವೇ ವಿಷಯಗಳೇ ಇಲ್ಲಿ ಬರ್ತದವ ಅನಿಸುತ್ತೆ ಪದೇ ಪದೇ ನಾ. ಸೊ ಹಾಗಾಗಿ ಅವ್ರನ್ನ ಬೇಜಾರು ಮಾಡ್ಕೊಂಡಾರ, ಪ್ಲಸ್ ಅವರು ಅದನ್ನು ವಿಚಾರ ಮಾಡ್ತಿದ್ರು ನಿನ್ನೆ ರಾತ್ರಿ. ಸೊ ಅವ್ರಿಗೆ ಅನ್ನಿಸ್ತಾ ಐತಿ ರಿಲೇಷನ್ಶಿಪ್ ಬಗ್ಗೆ ನಿನ್ನೆ ರಾತ್ರಿ ಅನ್ನಿಸ್ತಾ ಇತ್ತು ಅವರಿಗೆ. ಒಬ್ರಿಗೊಬ್ರು ನೀವು ಟೈಮ್ ಕೊಟ್ಕೋಬೇಕು, ಅಥವಾ ಇನ್ನು ಯಾರಾದರೂ ಒಂದು ಹೆಲ್ಪ್ ತೊಗೋಬೇಕು, ಇದನ್ನು ಸರಿ ಮಾಡ್ಕೋಬೇಕಂದ್ರೆ. ಹ್ಞೂ ಇದ್ರೊಳಗೆ ಇನ್ನೊಬ್ರನ್ನ ಇನ್ವಾಲ್ವ್ ಮಾ ಇನ್ವಾಲ್ವ್ ಇನ್ the sense ನಮ್ದು ಹಿಂಗೆ ನಡೀತಾ ಐತಿ, ನಾವು ಏನು ಮಾಡೋಣ, ಅಥವಾ ಕೆಲವೊಂದು ಸಿಚುವೇಶನ್ ನಮ್ಗೆ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ. ಸೊ ಇ ನಿಮ್ಮ ಗೊತ್ತಿರೋರು, ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ನಿಮ್ಮನ್ನು ನಿಮ್ಮ ಒಳಿತಿಗಾಗಿ ಯಾರದಾರಲ್ಲ ಅಂಥವ್ರ ಜೊತೆಗೆ ನೀವು ಇಲ್ಲೇ ಸ್ವಲ್ಪ ಟೈಮ್ ಕಳಿಬೋದು ಅಂತ ಅವ್ರಿಗೆ ಅನಿಸ್ತೈತಿ. ಅವ್ರ ಜೊತೆಗೆ ನಾವು ಮಿಂಗಲ್ ಆದರೆ ಮಾಡಿದ್ರೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಆಗ್ಬೋದು, ಅಥವಾ ನಮ್ಮ ಡಿ ಒಪಿನಿಯನ್ಸ್ ಸಾರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಸರಿ ಆಗ್ಬೋದು ಅಂತ ಅವರಿಗೆ ಅನ್ನಿಸ್ತೈತಿ. ಅಂದರೆ ಒಬ್ಬರ ಒಬ್ಬರ ಆಗಿ ನೀ ಹಿಂಗಂದಿ ನಾ ಹಂಗಂದಿ ಅಂತಂದು ಬರೀ ಅದ ಒಳಗದಿರಿ. ಸೊ ಹೊರಗಿನ ಜಗತ್ತಿಗೆ ಹೋಗಿ ನಾವು ನಾಲ್ಕು ಮಂದಿ ಜೊತೆಗೆ ಅಡ್ಡಾಡಿದ್ರೆ, ನಾಲ್ಕು ಮಂದಿ ಜೊತೆಗೆ ಮಾತಾಡಿದ್ರೆ, ಹೊರಗಿನ ಜಗತ್ತು ನೋಡಿದ್ರೆ, ಸೊ ಅಲ್ಲೇ ನಡೀತೈತಿ ಅಂದ್ರೆ ನಾವು ಹೆಂಗಿದ್ವಿ, ನಮ್ದು ಏನೈತಿ ಅನ್ನೋದು ನಮ್ಗೊಂದಲ್ಲಿ ಕ್ಲಾರಿಟಿ ಸಿಗ್ತೈತಿ. ಕೆಲವೊಂದು ಆನ್ಸರ್ ಸಿಗ್ತಾವ ಹಂಗೆ ಹಂಗೆ ಅನ್ನಿಸ್ತೈತಿ ನಿಮ್ಮ ಈ ರಿಲೇಷನ್ಶಿಪ್ ಬಗ್ಗೆ ಮತ್ತು ನಿಮ್ಮ ಬಗ್ಗೆ ನಿನ್ನೆ ರಾತ್ರಿ ಯೋಚನೆ ಭಾವನೆ ಒಳಗೆ. ಸೊ ನಿನ್ನೆ ರಾತ್ರಿ ಯೋಚನೆ ಒಳಗೆ ನೀವಿದ್ರ ಏನಾದರೂ ನಿಮ್ಮ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ರೆ, ಪರ್ಟಿಕ್ಯುಲರ್ಲಿ ನಿಮ್ಮ ಬಗ್ಗೆ, ಇಲ್ಲಿ ನೀವು ಓವರಾಲ್ ಆಗಿ ನಿಮ್ಮ ಬಗ್ಗೆ ಹೇಳಿದ್ರೆ, ಪರ್ಟಿಕ್ಯುಲರ್ಲಿ ನಿನ್ನೆ ಏನಾದರೂ okay see past life connection, past life ಕನ ಅನ್ನಿಸ್ತಾ ಐತಿ ಇದು. ಹಾಂ, ಯಾವಾಗೋ ನೀವು ಇದ್ರೆ ನನ್ನ ಜ ಜೀವನದಾಗ ಯಾವಾಗೋ ನಮ್ದು ಇದು ಪಾಸ್ಟ್ ಲೈಫ್ ಅನ್ನಿಸ್ತಾ ಐತಿ ಭಾಳ ಜನರಿಗೆ. ಕರ್ಮ ಅಂತಲೂ ಅನ್ನಿಸ್ತಿರ್ಬೋದಿಲ್ಲ. ಈ ಪಾಸ್ಟ್ ಲೈಫ್ ಅಂತಂದ್ರೆ ಒಳ್ಳೇದಲ್ಲ, ಒಳ್ಳೇದೇ ಅಂದ್ರೆ ಹಿಂದಿನ ಜನ್ಮದಾಗ ನಾವು ಹ್ಞೂ ಜನ್ಮದ ಜೋಡಿ, ನಾವು ಜನ್ಮ ಜನ್ಮದ ಅನುಬಂಧ. ಹ್ಞೂ ಹಂಗಲ್ಲದ ಜನ್ಮ ಜನ್ಮದ ಅನುಬಂಧ ಅನ್ಸಿದ್ರು ನನ್ಗೆ ಒಳ್ಳೆ ಗಂಟು ಬಿತ್ತಲ್ಲ ಕರ್ಮ ಅಂತ ಅಂತೇವಲ್ಲ, ಇದು ಒಳ್ಳೆ ಅಂತಂದು. ಯಾಕಂದ್ರೆ ಇಷ್ಟೊಂದು ನೆಗೆಟಿವಿಟಿ ಇಲ್ಲಿ ಇಷ್ಟೊಂದು ಬೇಜಾರಾಗಿರೋದ್ರಿಂದ ಹ್ಞೂ ಇದು ಎಲ್ಲೋ ಒಂದು ನಮ್ಗೆ ಹ್ಞೂ ಏನು ಪಾಪ ಮಾಡಿದ್ನೋ ಏನು ಕರ್ಮ ಮಾಡಿದ್ನೋ ಈ ಜನ್ಮದಾಗ ಈ ಗಂಟು ಬಿದ್ದೈತಿ ಅಂತ ಅನ್ನಿಸ್ತಾ ಐತಿ ಇಲ್ಲಿ, ಲಿಟ್ರಲಿ ಅನ್ನಿಸ್ತಾ ಐತಿ. ಯಾಕಂದ್ರೆ ಇಲ್ಲಿ ಇಬ್ಬರೂ ನೆಗೆಟಿವಿಟಿ ಒಳಗೆ ಅದಿರಿ ನೀವು. ಹ್ಞೂ ಒಳ್ಳೇದು ಏನೈತಲ್ಲ ಅದ್ರ ಬಗ್ಗೆ ನೋಡೋಕೆ ತಯಾರಿಲ್ಲ ನೀವು ಇಲ್ಲಿ ಇಬ್ಬರೂ. ಬ್ಯಾಡಾಗಿದ್ದ ವಿಷಯಗಳನ್ನು ಮನ್ಸಿನ ನೋವಾಗವು ಅದನ್ನು ಬಿಟ್ಟು ಮುಂದೆ ಹೋಗ್ಬೇಕು. ಹಾಂ, ಅವನ್ನೆಲ್ಲ ಆಗೋಗಿದ್ದನ್ನು ಬಿಟ್ಟು ಅದನ್ನ ಹೆಂಗೆ ಸುಧಾರಿಸ್ಕೋಬೇಕು ಮತ್ತು ಹೆಂಗೆ ಸರಿ ಮಾಡ್ಕೋಬೇಕು ಅನ್ನೋದು ಇಲ್ಲ ಇಲ್ಲೇ. ಹ್ಞೂ ಸಿ ಅಷ್ಟು ಹೇಳಿದೆ ಇಲ್ಲ ಅದ ಬಂತು ನೋಡ್ರಿ. ಏನು ಮಾಡ್ಬೇಕು ನೀವು ಇದಕ್ಕಂದ್ರೆ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೋಬೇಕು, ನಿಮ್ಮನ್ನು ನೀವು ಬದಲಾಯಿಸ್ಕೋಬೇಕು, ನಿಮ್ಮನ್ನು ನೀವು ಜೀವನ ಒಳಗೆ ಹೆಂಗೆ ರೆಸ್ಪಾಂಡ್ ಮಾಡಬೇಕು, ಜೀವನದಾಗ ಏನು ನಾವು ಎಷ್ಟಕ್ಕೆ ಬೆಲೆ ಕೊಡಬೇಕು, ಅದಕ್ಕೆ ಎಷ್ಟು ಪ್ರಮಾಣದಾಗ ಕೊಡಬೇಕು. ಹ್ಞೂ ಕೆಲವೊಂದು ಎಮೋಷನ್ಸಿಗಾತು, ಒಂದು ಸಿಚುವೇಶನ್ಗಾತು, ಒಂದು ಮಾತುಗಳಿಗಾತು, ಹಾಂ ಎಲ್ಲನೂ ನೀವು ಇಲ್ಲಿ ಕಲಿಬೇಕಾಗೈತಿ. ಇಬ್ಬರೂ ಟ್ರಾನ್ಸ್ಫಾರ್ಮೇಷನ್ ಆಗಲೇಬೇಕು. ಈ ರಿಲೇಷನ್ಶಿಪ್ಪಿಗೂ ಒಂದು ಟ್ರಾನ್ಸ್ಫಾರ್ಮೇಷನ್ ಬರಲೇಬೇಕು, ಒಂದು ಪರಿವರ್ತನೆ ಬರಲೇಬೇಕು ಈ ರಿಲೇಷನ್ಶಿಪ್ಪಿಗೆ. ಸೊ ರಿಲೇಷನ್ಶಿಪ್ ಸರಿ ಆಗ್ತತಾ ಏನೋ ಅನ್ನಿಸ್ತು ನೋಡ್ರಿ, ಕೇಳ್ಬೇಕು ಕ್ವಶನ್ ಇಲ್ಲ ಯಾಕಂದ್ರೆ ಭಾಳ ಇಲ್ಲಿ ಕಿರಿಕಿರಿ ಅದಾವ ಇಲ್ಲಿ. ಈ ರಿಲೇಷನ್ಶಿಪ್ ಸರಿ ಆಗ್ತತಾ? ಓಕೆ, ಸರಿ ಆಗೋ ಚಾನ್ಸಸ್ ಭಾಳ ಐತಿ. ಬಟ್ ಬಿಯಾಂಡ್ the illusion ಬಂದಿರೋದ್ರಿಂದ ಬ ಒಂದು ನಿಮ್ದು ಒಂದು ಕಲ್ಪನಾ ಲೋಕ, ಭ್ರಮಾಲೋಕ, ಅಥವಾ ಬೇರೆಯವ್ರು ಹೇಳಿದ ಮಾತು ಕೇಳುವಂಥ ಲೋಕ ಒಳಗೆ ಇರ್ತಿರಲ್ಲ, ಅವ್ರು ಹಿಂಗಂದ್ರು ಅವ್ರು ಹಿಂಗಂದ್ರೆ ಅವ್ರ ಜೀವನದಾಗ ಹಿಂಗೆ ಹಾಕು ನನಗೂ ಹಿಂಗೆ ಹಾಕತನ, ಹ್ಞೂ ಅವ್ರ ಗಂಡ ಬಿಟ್ಟು ಹೋಗ್ಯಾರಂತ ನನ್ನ ಗಂಡನೂ ಬಿಟ್ಟು ಹೋಕಾರ, ಅವ್ರ ಹೆಂಡ್ತಿ ಎಲ್ಲೋ ಓಡೋಗ್ಯಾಳಂತ ನನ್ನ ಹೆಂಡ್ತಿ ಓಡೋಕಾಳ, ಹ್ಞೂ ಅವ್ರಿಗೆ ಇನ್ನೊಂದು ಯಾರೋ ಗರ್ಲ್ ಫ್ರೆಂಡ್ ಅಂತ ನಮಗೂ ಗರ್ಲ್ ಫ್ರೆಂಡ್ ಇರ್ತಾಳೆ, ಬಾಯ್ ಫ್ರೆಂಡ್ ಏನೋ ಮಾಡಿದ ನಮಗೂ ಹಂಗೆ, ಇವು ಒಂಥರ ಭ್ರಮಾಲೋಕ. ನಮ್ಮ ಲೋಕ ನಾವು ಬಿಡ್ತೇವೆ, ಬೇರೆ ಕಡೆ ನೋಡೋಕೆ ಸ್ಟಾರ್ಟ್ ಮಾಡ್ತೇವೆ. ಇಂಥವು ಬಿಟ್ಟು ನಿಮ್ದಷ್ಟ ಒಂದು ಸೀರಿಯಸ್ ಆಗಿ ರಿಲೇಷನ್ಶಿಪ್ ಬಗ್ಗೆ ನೀವು ಯೋಚನೆ ಮಾಡಕತ್ರ ಹಂಡ್ರೆಡ್ ಪರ್ಸೆಂಟ್ ಯಾಕೆ ನೋಡಿರಿ, ಇದು ಮೇಜರ್ ಅರ್ಕನ ಬಂದಿರೋ ಮೂರು clear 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 cut messages ಇಲ್ಲಿ. ಟ್ರಾನ್ಸ್ಫಾರ್ಮೇಷನ್ ಅಂತ ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ, ಬಿಯಾಂಡ್ the illusion ಅಂತ ಕ್ಲೇಮ್ ಮಾಡ್ಕೊಳ್ರಿ, ಆಗ್ತೈತಿ, ಸರಿ ಆಗ್ತೈತಿ. But conditions apply here.
So lovers ಒರಾಕಲಿಂದ ಏನು ಬರ್ತಾವೆ ನೋಡೋಣ ಅಂತ. ಸಾರಿ, ಇದು ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಏನು ಬರ್ತೈತೆ? Romantic feelings, your feelings are real and worth exploring. So ನಿಮ್ಮ ನಿಮ್ಮ ಫೀಲಿಂಗ್ಸ್ ಏನದಾವಲ್ಲ ಅವು ರಿಯಲ್ ಅದಾವೆ. ನಿಮ್ಮವ್ರ ಮೇಲೆ ಒಂದು ಫೀಲಿಂಗ್ಸ್ ಹುಟ್ಟೈತಿ, ಓಕೆ, ಅವು ರಿಯಲ್ ಆಗಿ ಅದಾವೆ. ನೀವು ಅದನ್ನು ಮತ್ತೆ ಹಿಂಗೆ ವರಿ ಹಚ್ಚಿ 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 ಚೆಕ್ ಮಾಡೋದೇನಲ್ಲ. ಯಾರೋ ಏನೋ ಬಂದು ಹೇಳಿದ್ರು ನೋಡು, ನಿಜವಾಗ್ಲೂ ಅವ್ರು ಇಷ್ಟಪಡ್ತಾರ, ನಿಜವಾಗ್ಲೂ ಹಿಂಗೆ ಮಾಡ್ತಿದಾರ. ನಿಮ್ಮನ್ನು ನೀವು ನೋಡ್ಕೊಳ್ರಿ. ಅಂದ್ರೆ ನಿಮ್ಮನ್ನು ನಿಮ್ಮೊಳಗೆ ಏನು ಅನ್ನಿಸ್ತೈತಲ್ಲ ಅದನ್ನು ವಿಚಾರ ಮಾಡಿರಿ. ನಿಮ್ಮ ನಿಜವಾಗ್ಲೂ ಏನು ಫೀಲಿಂಗ್ಸ್ ಐತಲ್ಲ ಅದನ್ನು ನೀವು ಅದಕ್ಕೆ ಬೆಲೆ ಕೊಡ್ರಿ. ಹೀಲಿಂಗ್ ಫ್ಯಾಮಿಲಿ ಇಶ್ಯೂಸ್, ಇಲ್ಲೇ ಫ್ಯಾಮಿಲಿ ಇಶ್ಯೂಸ್ ಇನ್ವಾಲ್ವ್ ಐತಿ ನಿಮ್ಮ ರಿಲೇಷನ್ಶಿಪ್ಪಿಗೆ. ಈ ಕಿರಿಕಿರಿಗಳಿಗೂ ಫ್ಯಾಮಿಲಿ ರಿಲೇಷನ್ಶಿಪ್ ಅಂದ್ರೆ ಫ್ಯಾಲಿಮಿ ಫ್ಯಾಮಿಲಿ ಮೆಂಬರ್ಸಿಂದ ಅವ್ರು ನಿಮ್ಗೇನೋ ಹೇಳಿರ್ಬೋದು, ಹಾಂ, ನಿಮ್ಮ ವ್ಯಕ್ತಿ ಬಗ್ಗೆ, ನಿಮಗೆ ನಿಮ್ಮ ಬಗ್ಗೆ ಅವ್ರ ಮನೆಯೊಳಗೆ ಅವ್ರಿಗೆ ಗೊತ್ತಿದ್ರೆ ಯಾರೋ ಏನೋ ಹೇಳಿರ್ಬೋದು. ಹಿಂಗೆ ಫ್ಯಾಮಿಲಿನೂ ಒಂದು ಇನ್ವಾಲ್ವ್ ಆಗಿ ಕಿರಿಕಿರಿ ಆಗ್ತಿರ್ಬೋದು. ಆಲ್ರೆಡಿ ಫ್ಯಾಮಿಲಿ ಒಳಗೆ ಅದೇವ್ರಿ, ಎಲ್ಲರೂ ಒಟ್ಟಿಗೆ ಅದೇವ್ರಿ, ಗಂಡ ಹೆಂಡತಿ ಆಗ್ಯಾವ್ರಿ, ಅಥವಾ ಒಂದೇ ಮನೆ ಒಳಗೆ ಅದೇವಿ ಅಂದ್ರೆ ಅಂದ್ರೆ ಆ ಇಲ್ಲೂ ಸ್ವಲ್ಪ ನಿಮ್ಮ ಪೇರೆಂಟ್ಸ್ ಕಡೆಯಿಂದ, ಪೇರೆಂಟ್ಸ್ ಇಲ್ಲ ಅಂದರಿಗೆ ಪಾಲಕರು, ಪೋಷಕರು, ತಂದೆ ತಾಯಿ ಇಲ್ದರಿಗೆ, ಇಲ್ರಿ ಅವ್ರು ಇಲ್ರಿ ಹೋಗ್ಬಿಟ್ಟಾರ ಬೇರೆ ಲೋಕಕ್ಕೆ ಏನಾರು ಹಿಂಗಂದ್ರೆ ಅಂದ್ರೆ ನಮ್ಮ ಜೊತೆಗೆ ಇಲ್ರಿ ಏನೋ ಅಂದ್ರೆ ತಂದೆ ತಾಯಿ ಸ್ಥಾನದಾಗಿರೋರು ಹಿರಿಯರು, ಅವ್ರ ಕಡೆಯಿಂದನೂ ನಿಮ್ಗೆ ಕಿರಿಕಿರಿ ಆಗಿರ್ಬೋದು. ಅವ್ರನ್ನ ಅದನ್ನು ಫರ್ಗ್ಯೂ ಮಾಡಿರಿ ಅಂತ ಬಂದಿರೋದಿಲ್ಲ. ಈ ರಿಲೇಷನ್ಶಿಪ್ ಸರಿಯಾಗಬೇಕಂದ್ರೆ ಅವ್ರು ಮಾಡಿದ್ದು ಏನೋ ಮಿಸ್ ನಿಮ್ಗೆ ಅನ್ಸಿರ್ಬೇಕು ಅವರೆಲ್ಲ ಮಾಡಿದ್ದು ತಪ್ಪು ತಪ್ಪು ಅಂತಂದು ಅವನ್ನ ಕ್ಷಮಿಸ್ಬಿಡ್ರಿ. ಅಂದ್ರೆ ಈ ಕಿರಿಕಿರಿಗಳು ಯಾಕೆ ನೋಡ್ಲಿ, ಯಾಕಂದ್ರೆ ನೆಗೆಟಿವಿಟಿ ಇಬ್ಬರು ಯೋಚನೆ ಮಾಡ್ತಿದ್ರಂದ್ರೆ ಆ ವಿಷಯಕ್ಕೂ ಮಾಡ್ತಿರ್ಬೋದಿಲ್ಲ. ನಿಮ್ಮ ಅಪ್ಪ ಹಿಂಗಂದ್ರು, ನಿಮ್ಮ ಅವ್ವ ಹಿಂಗಂದ್ರು, ನಿಮ್ಮ ತಂಗಿ ಅಂದ್ಲು, ನಿಮ್ಮ ಅಕ್ಕ ಅಂದ್ಲು, ಹ್ಞೂ ನಿನ್ನ ಫ್ರೆಂಡ್ಸ್ ಹಿಂಗಂದ್ರು, ನಿಮ್ಮ ಬಾಜು ಮನೆಯವ್ರು ಹಿಂಗಂದ್ರು, ನಿಮ್ಮ ಪಕ್ಕದ ಮನೆಯವ್ರು ಹಿಂಗಂದ್ರು. ಸೊ ಇವೆಲ್ಲ ನಡೆದಿರ್ಬೇಕಿಲ್ಲ. ಹಾಗಾಗಿನೇ ನಿಮ್ಮ ರಿಲೇಷನ್ಶಿಪ್ ಖಾಲಿ ಪಿಲಿ. ಅಂದ್ರೆ ಅನ್ನೆಸರಿಲಿ ನೀವು ಸ್ಟ್ರೆಸ್ ಮಾಡ್ಕೊಳಕತ್ತೀರಿ. ಸೊ ರೀಕನ್ಸಿಲೇಷನ್ ಐತಿಲ್ಲಿ. ಯಾರ್ಯಾರು ಸಿಂಗಲ್ ಅದಿರಿ ಅಥವಾ ಬೇರೆ ಬೇರೆ ಆಗಿರಿ ಅವ್ರಿಗಾಗಿದೆ, ಜೊತೆ ಜೊತೆಗಿದ್ದರಿಗೆಲ್ಲ ಹಾಂ ರೀಕನ್ಸಿಲೇಷನ್ ರೀ. ನಾವು ಆಲ್ರೆಡಿ ಗಂಡ ಹೆಂಡ್ತಿ ಇದೇವ್ರಿ, ನಮ್ಮ ನಮ್ಮ ಜೀವನದಾಗ ಏನೋ ಕಿರಿಕಿರಿ ನಡೆದದ ನೀವು ಹೇಳ್ದಂಗೆ ಅಲ್ಲಿ reconcile someone from past is returning ಅಂದ್ರೆ, ಹೋ ನನಗೊಂದು ಸ್ಕೂಲ್ ಡೇಸ್ನಾಗ ಒಂದು ಫ್ರೆಂಡ್ ಇದ್ಲು ರೀ, ಫ್ರೆಂಡ್ ಇದ್ದಾರೆ, ಅವ್ರು ಮೆಸೇಜ್ ಮಾಡಿದ್ರಿ ಮೊನ್ನೆ, ಅವ್ರು ಬರ್ಬೋದೇನ್ರಿ ನಮ್ಮ ಜೀವನಕ್ಕೆ? ಇಂಥವೆಲ್ಲ ಹೋಗ್ಬ್ಯಾಡ್ರಿ. ಹ್ಞೂ ಪ್ರಾಕ್ಟಿಕಲಿ ಭೂಮಿ ಮ್ಯಾಗಿರ್ರಿ, ಹಾರಾಡಬೇಡ್ರಿ ಆಕಾಶದಾಗ. ಹ್ಞೂ ಸೊ ಯಾರ್ಯಾರು ದೂರ ಆಗಿರಿ, ಯಾರ್ಯಾರು ಮನಸ್ತಾಪ ಮಾಡ್ಕೊಂಡು ಬೇಜಾರಾಗಿರಿ, ಈ ಈ ರೀತಿಯಾದಂಥ ಒಂದು ಹಾಂ ನೆಗೆಟಿವಿಟಿ ಅಥವಾ ಹಿಂಗೆ ಯೋಚನೆಗಳಿಂದ ನಿಮ್ದು ರಿಲೇಷನ್ಶಿಪ್ ಹಾಳು ಮಾಡ್ಕೊಂಡಿರಿ. ಸೊ ನಿಮ್ಮ ವ್ಯಕ್ತಿಗೆ ನಿನ್ನೆ ರಾತ್ರಿ ಇದೆಲ್ಲ ಅನ್ಸಾಕತ್ತಿರೋದಿದೆ. ನಿಮ್ಮ ಫ್ಯಾಮಿಲಿ ಇಶ್ಯೂಸು ಇವೆಲ್ಲ ಅದಾವು. ಓಕೆ, ಬಟ್ ಫೀಲಿಂಗ್ಸ್ ಅಂತೂ ಅದಾವು. ಹ್ಞೂ ಅವನು ಒಪ್ಕೊಳಕ್ಕೂ ಮನಸ್ಸು ಸರಿ ಅನ್ಸಾಕತ್ತಿಲ್ಲ ಅನಿಸ್ತೈತಿ. ಸೊ ಇಲ್ಲಿ ದೂರ ಆದವ್ರಿಗೆ ಅಷ್ಟೇ ಇದು ರೀಕನ್ಸಿಲೇಷನ್. ಯಾರ್ಯಾರು ದೂರ ಅದಿರಿ, ಮನಸ್ಸುಗಳು ದೂರ ಆಗ್ಯಾವು, ಅಥವಾ ಲಿಟ್ರಲಿ ಫಿಸಿಕಲಿ ದೂರ ದೂರ ಅದಿರಿ. ಹ್ಞೂ ಇವನ್ನೆಲ್ಲ ಸರಿ ಮಾಡ್ಕೊಂಡ್ರೆ ನಮ್ಮದು ಜೀವನ ಚೆನ್ನಾಗಿ ಆಗ್ತತಿ ಅಂತ ಅವರಿಗೆ ಅನ್ನಿಸ್ತಾ ಐತಿ. ಇದು ಯಾರ್ಯಾರು ದೂರ ಆಗಿರಿ, ನಮ್ಮ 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 ಇವರೆಲ್ಲ ಬಿಟ್ಟು ಹೋಗ್ಯಾರಿ, ಹೀಗೆಲ್ಲ ನಡೆದಿತ್ತು ನಮ್ಮ ಜೀವನದಾಗ ಅನ್ನೋರು ರೀಕನ್ಸಿಲೇಷನ್ ಮಾಡ್ಕೊರಿ. ಫ್ಯಾಮಿಲಿ ಇಶ್ಯೂ ಇದ್ರೆ ಫ್ಯಾಮಿಲಿ ಇಶ್ಯೂಸ್ ಅಂತ ಮಾಡ್ಕೊಳ್ರಿ. ಓಕೆ, ಇಲ್ಲಿ ಎಂಗೇಜ್ಮೆಂಟ್ ಅಂತ ಬಂದೈತೆ. ಸೊ ಇಷ್ಟೆಲ್ಲ ಆಗಿದ್ಮೇಲೆ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಅಂದ್ರೆ ಮತ್ತಿಬ್ಬರು ಜೊತೆಗಿರೋದಂತ ಅರ್ಥ. ಅಟ್ರ್ಯಾಕ್ಷನ್ ಅಂತೂ ಐತಿ ನಿಮ್ಮ ಕಡೆಗೆ, ಫೀಲಿಂಗ್ಸು ಐತಿ. ಹ್ಞೂ ಹಂಗೆ ಪ್ರಾಬ್ಲಮ್ಸೂ ಅದಾವ, ಇಲ್ಲ ಅನ್ನಂಗಿಲ್ಲ. ಅವೆಲ್ಲನೂ ಯೋಚನೆ ಮಾಡ್ತಿದ್ರೆ ಸರಿ ಮಾಡ್ಕೋಬೇಕು. ಸೊ ಒಂದು ಎಫರ್ಟ್ ಹಾಕ್ಬೋದನ ಇದಕ್ಕಂತಲೂ ಯೋಚನೆ ಮಾಡ್ತಿದ್ದಾರೆ. ಅಂದ್ರೆ ಇದನ್ನು ಸರಿ ಮಾಡ್ಕೊಳಕ್ಕೆ ನಾ ಅವರಾಗಿ ಒಂದು ಎಫರ್ಟ್ ಹಾಕ್ಬೇಕು, ನೀವಲ್ಲ. ಅವರಾಗಿ ಒಂದು ಎಫರ್ಟ್ ಹಾಕ್ಬೋದಾ ಅಥವಾ ನೀವು ಇಬ್ಬರೂ ಸೇರಿನ ಹಾಕ್ಬೋದು, ಒಬ್ಬರೇ ಯಾಕೆ? ಸರಿ ಮಾಡ್ಕೋಬೋದು ನಾವು. ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಅದಾವಲ್ಲ, ಇಬ್ಬರು ಸೇರಿ ಕುಂತು ಮಾತಾಡ್ಕೋಬೋದು, ಅವ್ರ ಜೊತೆಗೆ ಡಿಸ್ಕಸ್ ಮಾಡ್ಬೋದು, ಯಾರ ಕಡೆಯಿಂದ ಬರ್ತಾ ಐತಿ. Make and make the effort. So ಇಬ್ಬರು ಮಾಡ್ಬೇಕು ಎಫರ್ಟ್, ಇಲ್ಲ ಒಬ್ಬರೇ ಇಲ್ಲ. ಸೊ ಎಂಗೇಜ್ಮೆಂಟ್ ರೀಕನ್ಸಿಲೇಷನ್ ಯಾರು ಮಾಡ್ಬೇಕಂತ ಹೇಳೇನಿ. ಸೊ ಫ್ಯಾಮಿಲಿ ಇಶ್ಯೂಸ್ ಸರಿ ಆಗಲಿ ಅಂತ ಮಾಡಿಲ್ಲ. ಸೊ ಲವರ್ಸ್ ಒರಾಕಲಿಂದ ನಿಮಗೆ ಗೈಡೆನ್ಸ್ ಇದೆ. Guardian angels of my viewers, please guide them. ಇನ್ನು ಎರಡು ಕಾರ್ಡ್ ತೆಗಿತಾನೆ, ಎರಡು ಬಂದ್ಬಿಟ್ಟವು. ಫರ್ಗ್ಯೂನೆಸ್, ಇಲ್ಲೂ ಫರ್ಗ್ಯೂ ಬಂತು, ಇಲ್ಲೂ ಫರ್ಗ್ಯೂ ಬಂದತ್ತೆ. ಆಗ ಹೋಗಿದ್ದ ಅನ್ನೆಸರಿ ಥಿಂಗ್ಸಿಗೆ energy ಹಾಕಬೇಡ್ರಿ, ನಿಮ್ಮನ್ನು ನೀವು ಅದ್ರ ತೊಡಗಿಸ್ಕೋಬೇಡ್ರಿ, ಅದಕ್ಕೆ ಪ್ರಯಾರಿಟಿ ಕೊಡಬೇಡ್ರಿ, ಅದರಿಂದ ಹೊರಗೆ ಬರ್ರಿ, ಇಮ್ಯಾಜಿನೇಷನಿಂದ ಹೊರಗೆ ಬರ್ರಿ, ರಿಯಾಲಿಟಿ ಬಗ್ಗೆ ಯೋಚನೆ ಮಾಡಿರಿ ಅಂತ ಬಂದೈತೆ. ಸೊ ಒಬ್ರಿಗೊಬ್ರು ನೀವು ಇಲ್ಲೇ ಒಂದು ಮರ್ಯಾದೆ ಕೊಟ್ಕೋಬೇಕು ನೀವು ಇಬ್ಬರೂ, ರೆಸ್ಪೆಕ್ಟ್ ಇರ್ಬೇಕದ. ಹ್ಞೂ ಅವ್ರ ಜ ಅವ್ರ ಸ್ಥಾನದೊಳಗೆ ಇಟ್ಕೊಂಡು ನೀವು ನಿಂತ ಅಲ್ಲಿ ನೀವು ಅವ್ರ ಸ್ಥಾನದಾಗ ಹೋದ್ರಿ ಅಂದ್ರೆ, ಸೊ ಅವ್ರು ಏನು ಡ್ಯೂಟೀಸ್ ಮಾಡ್ತಿದಾರ, ಅವ್ರದ್ದು ಯಾವ್ದೋ ಒಂದು ಜವಾಬ್ದಾರಿಗಳಿರ್ತಾವ ಅಥವಾ ಅವ್ರು ಹೆಂಗೆ ಅದಾರ, ಅದನ್ನು you should honour it. ಅದಕ್ಕೊಂದು ರೆಸ್ಪೆಕ್ಟ್ ಇರಬೇಕು. ಹ್ಞೂ ಸೊ ಅವರು ನಿಮಗೆ ರೆಸ್ಪೆಕ್ಟ್ ಕೊಡಬೇಕು, ನೀವು ಅಲ್ಲೇ ರೆಸ್ಪೆಕ್ಟ್ ಕೊಡಬೇಕು. ಕೆಲವೊಂದು ಆ್ಯಸ್ ಅ ವ್ಯಕ್ತಿ ಆಗಿ, ಇವ್ರು ನನ್ನ ಹೆಂಡ್ತಿ ರೀ, ಇವ್ರು ನನ್ನ ಗಂಡ ರೀ, ಈಗ ನನ್ನ ಗರ್ಲ್ ಫ್ರೆಂಡ್ ರೀ, ನನ್ನ ಬಾಯ್ ಫ್ರೆಂಡ್ ರೀ, ಅವ್ರನ್ನ ನೀವು ಒಂದು ಬರೀ ಒಂದು ಬಾಯ್ ಫ್ರೆಂಡು, ಒಂದು ಗರ್ಲ್ ಫ್ರೆಂಡು ಅಥವಾ ಒಂದು ಹಸ್ಬೆಂಡು, ವೈಫು, ನಮ್ಮಪ್ಪ ನಮ್ಮಮ್ಮ, ಹಿಂಗೊಂದು ಅದಕ್ಕೊಂದು ಫ್ರೇಮ್ ಹಾಕಿ ಕುಂದ್ರಿಸಿದ್ರಿ ಅಂದ್ರೆ ನೀವು ಅದು ಹಿಂಗೆ ಓಪನ್ ಮೈಂಡ್ ಆಗಂಗಿಲ್ಲ. ಅದು ಅವರನ್ನೂ ಒಂದು ವ್ಯಕ್ತಿಗತವಾಗಿ ನೋಡಿದ್ರೆ they are also an individuals ಅಂತ ನೋಡಿದಾಗ ನಿಮಗಿಲ್ಲಿ ಭಾಳ ಬ್ಯೂಟಿಫುಲ್ ಆಕತಿ. ನಿಮ್ಮ ಒಂದು ಅರ್ಥ ಕರೋರು ನಿಮಗೆ, ಅವರು ನಮ್ಮಂಗೆ ಒಬ್ಬರು ಮನುಷ್ಯರು ಅಂತ ವಿಚಾರ ಮಾಡ್ತೇವಲ್ಲ, ಆವಾಗ ಓಪನ್ ಮೈಂಡ್ ಆಕತಿ, ಭಾಳ ಕಿರಿಕಿರಿಗಳು ಕಮ್ಮಿ ಆಗ್ಬಿಡ್ತಾವೆ. ಹಂಗೆ ಮಾಡೋಕೆ ಟ್ರೈ ಮಾಡಿರಿ. ಯಾಕಂದ್ರೆ ಈ ಜಗತ್ತು ಬಿಟ್ಟು ಹೋಗಿದ್ಮೇಲೆ ಇಲ್ಲಿ ಬಂದಿರೋದು ನಾವು ಗುಡ್ ಮೆಮೊರೀಸ್ ಅಷ್ಟೇ ತೊಗೊಂಡು ಹೋಗೋದು, ಒಳ್ಳೆ ಮೆಮೊರೀಸ್, ಒಳ್ಳೆ ನೆನಪುಗಳನ್ನಷ್ಟೇ ನಮ್ಮ ನಮ್ಮ ಜೊತೆಗೆ ತೊಗೊಂಡು ಹೋಗೋದಂತ ಆತ್ಮ ಡಿ ಎನ್ ಎ ಒಳಗೆ ಏನು ಹೋಗಿರ್ತಾವೆ, ಉಳಿದಿದ್ದೆಲ್ಲ ಎಲ್ಲ ಬಿಟ್ಟು ಹೋಗೋದು ನಾವು. ಸೊ ಆ ಮೆಮ್ರೀಸನ್ನ ಕ್ರಿಯೇಟ್ ಮಾಡ್ಕೊಳ್ರಿ. ಹ್ಞೂ ಸೊ ಮೆಮ್ರೀಸ್ ಯಾವಾಗ ಕ್ರಿಯೇಟ್ ಆಕವು? ಒಂದು ಪ್ರೀತಿಯಿಂದ ಇದ್ದಾಗ, ಕೆಲವೊಂದು ವಿಷಯಗಳನ್ನು ಕ್ಷಮಿಸ್ಬಿಟ್ಟಾಗ, let go ಮಾಡಿದಾಗ. ನಿಮ್ಮ ಮನಸ್ಸೊಳಗೆ ಡೀಪಾಗಿ ನಿಮ್ಮ ನಿಮಗೆ ವಿಚಾರ ಮಾಡ್ಕೊಳ್ರಿ. ಸೊ ನಿಮ್ಗೆ ನಿಜವಾಗ್ಲೂ ಎಲ್ಲಿ ಪ್ರೀತಿ ಐತಿ ಅಂತ ಗೊತ್ತಾಗತ್ತೆ. ಅಂದರೆ ಯಾವ ವಿಷಯಗಳಿಗೆ ನಿಮಗೆ ಪ್ರೀತಿ ಐತಿ, ಇಷ್ಟ ಆಗ್ತದೆ ಅಂತ ಮನಸ್ಸಿಗೆ. ಕೆಲವೊಂದು ವಿಷಯಗಳನ್ನು ನಾನು ನೆನೆಸ್ಕೊಂಡಾಗ ಅಥವಾ ಕೆಲವೊಂದು ವ್ಯಕ್ತಿ, ವಸ್ತು ಏನಾರ ಇರಲಿ, ಅವ್ನ ನೆನೆಸ್ಕೊಂಡ್ರೆ ನಮ್ಮ ಮನಸ್ಸಿಗೆ ಸಮಾಧಾನ ಅನಿಸ್ತೈತಿ, ಖುಷಿ ಅನಿಸ್ತೈತಿ. ಸೊ ಅದು ಒಳ್ಳೇದು. ಇಲ್ಲ ಅವ್ರು ನೆನೆಸ್ಕೊಂಡ್ರೆ ನಮಗೆ ಕಿರಿಕಿರಿ ಆಕತ್ರಿ, ಆ ಮಾತುಗಳನ್ನ ಕೇಳಿಸ್ಕೊಂಡ್ರೆ ನನಗೆ ಕಿರಿಕಿರಿ ಆಕತ್ರಿ, ಅಂಥವೆಲ್ಲ ಏನು ಮಾಡ್ಬೇಕಂದ್ರೆ ಅವ್ನು ಬಿಟ್ಬಿಡ್ಬೇಕು. ಹಿಂಗೆ ಈ ವ್ಯಕ್ತಿ ಬಗ್ಗೆ ನೀವು ಅಥವಾ ಈ ರಿಲೇಷನ್ಶಿಪ್ ಬಗ್ಗೆ ಡೀಪಾಗಿ ಯೋಚನೆ ಮಾಡಿರಿ ಒಂದು ಸಲ ಕುಂತ. ಇಲ್ಲಿ ನಮಗೆ ಏನು ನಿಜವಾಗ್ಲೂ ಇಷ್ಟ ಈ ಈ ಒಂದು ಪರ್ಸನ್ ಜೊತೆಗೆ, ಈ ರಿಲೇಷನ್ಶಿಪ್ ಒಳಗೆ ನನಗೆ ಏನು ಭಾಳ ಇಷ್ಟ, ನಮ್ಗೆ ಏನು ಸಮಾಧಾನ ಕೊಡ್ತೈತಿ, ಒಂದು ನೆಮ್ಮದಿ ಅನಿಸ್ತೈತಿ, ಪೀಸ್ಫುಲ್ ಅನಿಸ್ತೈತಿ, ಮೈಂಡ್ ಕಾಮ್ ಅನಿಸ್ತೈತಿ. ಅವಕ್ಕಷ್ಟ ಫೋಕಸ್ ಮಾಡ್ರಲ್ಲ, ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಇದು ರಿಲೇಷನ್ಶಿಪ್ ಇನ್ನೂ ಡೀಪ್ ಆ್ಯಸ್ ಅ ಓಷನ್ ಅಂತ ಬಂದೈತೆ. ಅಂದ್ರೆ ಎಷ್ಟು ಸಾಗರದಷ್ಟು ಆಳವಾಗಿ ನಿಮ್ಮದು ಒಂದು ಅರ್ಥ ಮಾಡ್ಕೊಂಡ್ರಂದ್ರೆ ಎಷ್ಟು ಚೆನ್ನಾಗಿರ್ತೈತಿ ಇದು ರಿಲೇಷನ್ಶಿಪ್.
ಫರ್ಗ್ಯೂನೆಸ್ ಅಂತ ಕ್ಲೇಮ್ ಮಾಡಿರಿ, ಫಸ್ಟ್ ಇಂಪಾರ್ಟೆಂಟ್ ಅದು. ಓಕೆ, ಸೊ ಹೆಲ್ಪ್ಫುಲ್ ಆತು ಅನ್ಕೊತೀನಿ. ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರು, ಏನೇನು ಬಂದ್ವಿಲ್ಲ ನೋಡಿರಿ, ಎಷ್ಟು ಥರ ಯೋಚನೆಗಳು ಬಂದವು. ಅರ್ಥ ಮಾಡ್ಕೊಳ್ರಿ, ಕೂತ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ರಿ, ಖುಷಿಯಾಗಿರೋದನ್ನ ಕಲೀರಿ. ಓಕೆ, ಸೊ ಇಲ್ಲಿಗೆ ಈ ರೀಡಿಂಗನ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸ್. ನಿಮಗೆ ಇಲ್ಲಿ ನೋಡಿರಿ Kannada ಒಳಗೆ tarot reading ಸಿಗ್ತದವು. ಡಿಫ್ರೆಂಟ್ ಡಿಫ್ರೆಂಟ್ ಆಸ್ಪೆಕ್ಟ್ ಒಳಗೆ, ಅಂದರೆ ದಿನ ಬೇರೆ ಬೇರೆ ಸಬ್ಜೆಕ್ಟ್ ಅಥವಾ ಬೇರೆ ಬೇರೆ ಒಂದು ಟಾಪಿಕ್ ಮೇಲೆ ನಿಮಗೆ ಸಿಗ್ತದವು. ಏಂಜಲ್ಸ್ ಕಡೆಯಿಂದ ರೀಡಿಂಗ್ಸ್ ಇದು ಸಾರಿ ಗೈಡೆನ್ಸ್ ಸಿಗ್ತೈತೆ. ನಿಮ್ಮದೊಂದು ಜರ್ನಿಗೂ ಏನು ಮಾಡ್ಕೋಬೇಕು ಅಂತಂದು ನಿಮ್ಗೆ ಇಲ್ಲಿ ಗೈಡೆನ್ಸ್ ಸಿಗ್ತೈತೆ. ಓಕೆ, ಉಪಯೋಗ ಮಾಡ್ಕೊಳ್ರಿ, ಖುಷಿಯಾಗಿರ್ರಿ. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಾಕನೆ. ಅಲ್ಲಿವರೆಗೂ be happy and take care of yourself. Thank you.